ಅಯೋಧ್ಯೆಯ ಉದ್ದಗಲಕ್ಕೂ ಜನಸಾಗರವೇ ಹರಿತಾ ಇದೆ. ಊಟ ನಿದ್ದೆ ಬಿಟ್ಟು ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಲ್ತಾ ಇದ್ದಾರೆ ಜನರು. ಅವನೊಬ್ಬನ ದರ್ಶನ ಸಿಕ್ಕಿಬಿಟ್ರೆ ಸಾಕು ಅಂತ ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದಾರೆ. ಶತಕೋಟಿ ಭಾರತೀಯರ ಕನವರಿಕೆಗೆ ಕಾರಣವಾಗಿರೋದು ಇದೇ ಬಾಲರಾಮ. ನಗುಮೊಗದ ಈ ರಾಮಲಲ್ಲಾರನ್ನ ಕಲ್ಲಿನಲ್ಲಿ ಅರಳಿಸಿದ್ದು ಕರುನಾಡಿನ ಶಿಲ್ಪಿ ಅರುಣ್ ಯೋಗಿರಾಜ್. ಮೈಸೂರು ಮೂಲದ ಅರುಣ್ ಯೋಗಿರಾಜ್ ರದ್ದು ನಿಜಕ್ಕೂ ಮಹಾ ತಪಸ್ಸು. ತಿಂಗಳುಗಟ್ಟಲೆ ಊಟ ಬಿಟ್ಟು, ವಾರಗಟ್ಟಲೆ ಮನೆಯವರನ್ನ ಮಾತನಾಡಿಸದೆ, ಗಂಟೆಗಟ್ಟಲೆ ನಿದ್ದೆ ಮಾಡದೆ ಮರ್ಯಾದ ಪುರುಷೋತ್ತಮನಿಗಾಗಿ ಶ್ರಮಿಸಿದ್ರು. ಅವರ ಈ ಮಹಾತ್ಯಾಗಕ್ಕೆ ಪ್ರತಿಫಲ ಸಿಕ್ಕಿದೆ. ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶದ ತುಂಬೆಲ್ಲ ಅರುಣ್ರ ಗುಣಗಾನ ನಡೀತಾ ಇದೆ. ಬಲರಾಮನ ಕಲ್ಪನೆಗಾಗಿ ಅರುಣ್ ಯೋಗಿರಾಜ್ ತುಂಬಾನೇ ಹೋಮ್ವರ್ಕ್ ಮಾಡಿದ್ದಾರೆ. ಅವರ ಮೊಬೈಲ್ನಲ್ಲಿ 1,500ದಷ್ಟು ಶ್ರೀರಾಮನ ಚಿತ್ರಗಳಿವೆ. ರಾತ್ರಿ 1 ಗಂಟೆವರೆಗೂ ಕೆಲಸ ಮಾಡ್ತಾ ಇದ್ರಂತೆ. ಕೆಲಸ ಮುಗಿದ ಮೇಲೆ ಮಲಗುವ ಮುನ್ನ ಕೂಡ ಮೊಬೈಲ್ನಲ್ಲಿರೋ ರಾಮನ ಚಿತ್ರಗಳನ್ನು ನೋಡಿಕೊಂಡೇ ನಾಳೆ ತಯಾರಿ ಮಾಡಿಕೊಳ್ತಾ ಇದ್ರಂತೆ. ದಿನನಿತ್ಯ ಕೆಲಸ ಮಾಡುವಾಗ ಬಾಲರಾಮ ಬದಲಾಗ್ತಾ ಇದ್ರು. ಬಾಲರಾಮ ಹೇಗೆ ಕಾಣ್ತಾರೆ ಅನ್ನೋ ಕುತೂಹಲ ನನ್ನಲ್ಲಿಯೇ ಹೆಚ್ಚಾಗಿತ್ತು ಎಂದು ಅರುಣ್ ಹೇಳ್ಕೊಂಡಿದ್ದಾರೆ. ವಿಗ್ರಹ ಪೂರ್ಣವಾದ ಬಳಿಕ ಒಂದು ಕಾರ್ಯಾಗಾರಕ್ಕೆ ಕೊಡಲಾಗಿತ್ತು. ದೇವಸ್ಥಾನಕ್ಕೆ ಎಂಟ್ರಿ ಕೊಡುವಾಗಲೇ ವಿಗ್ರಹ ತನ್ನ ಲಕ್ಷಣಗಳನ್ನು ಬದಲಿಸಿಕೊಳ್ಳಲು ಆರಂಭಿಸಿತು. ಕೊನೆಗೆ ಪ್ರತಿಷ್ಠಾಪನೆಗಾಗಿ ಅಲಂಕಾರವೆಲ್ಲ ಆದ್ಮೇಲೆ ಇದು ನಾನು ಮಾಡಿದ ವಿಗ್ರಹ ಅಲ್ಲ, ಇದು ನನ್ನ ಕೆಲಸ ಅಲ್ಲ, ದೇವರೇ ಈ ಕೆಲಸ ಮಾಡಿಕೊಂಡಿದ್ದಾರೆ ಅಂತ ಅನಿಸುತ್ತಿತ್ತಂತೆ. ದೇಶದ 140 ಕೋಟಿ ಜನರು ಬಾಲರಾಮನನ್ನ ನೋಡಬೇಕು ಅಂತ ಕಾಯ್ತಾ ಇದ್ರು. ದೇಶದ ಜನತೆಗೆ ಬಾಲರಾಮನನ್ನ ತೋರಿಸುವ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿತ್ತು. ಇದಕ್ಕಾಗಿ ತುಂಬಾನೇ ಹೋಮ್ವರ್ಕ್ ಮಾಡಲಾಗಿದೆ. ಇಲ್ಲಿಗೆ ಬಂದ ಮೇಲೆ ಗೋವಿಂದಗಿರಿ ಮಹಾರಾಜರು ರಾಮನ ಲಕ್ಷಣಗಳ ಬಗ್ಗೆ ಹೇಳಿದ್ರು. ಇದರ ಜೊತೆಗೆ ಅಧ್ಯಯನ ಸಹ ಮಾಡಬೇಕಿತ್ತು. ನಾವು ಮೂವರು ಶಿಲ್ಪಕಾರರು ಬೇರೆಯವರ ವಿಗ್ರಹಗಳನ್ನು ನೋಡಿರಲಿಲ್ಲ. ದೇಶಕ್ಕೆ ಮೂರು ವಿಭಿನ್ನ ವಿಗ್ರಹ ನೀಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿತ್ತು. ಹಾಗಾಗಿ ಪರಸ್ಪರವಾಗಿ ಈ ಬಗ್ಗೆ ಚರ್ಚೆ ನಡೆಸ್ತಾ ಇರಲಿಲ್ಲ. ನಾವ್ಯಾರು ಕೂಡ ಯಾರು ಯಾರ ವಿಗ್ರಹವನ್ನು ಕೂಡ ನೋಡಿರಲಿಲ್ಲ ಎಂದಿದ್ದಾರೆ. ಅಯೋಧ್ಯೆಗೆ ಬರೋದಕ್ಕಿಂತಲೂ ಮುಂಚೆ ಚಿಣ್ಣರ ಮೇಳಕ್ಕೆ ಹೋಗಿದ್ದೆ. ಅಲ್ಲಿ ಬಹಳಷ್ಟು ಸಮಯ ಕಳೆದಿದ್ದೇನೆ. ಮಕ್ಕಳ ಜೊತೆಗೆ ಇರ್ತಾ ಇದ್ದೆ. ರಾಮಲಲ್ಲಾ ಮೂರ್ತಿ ಕೆತ್ತನೆಯ 6 ತಿಂಗಳ ಅರುಣ್ ಅವರು ಜೀವನದಲ್ಲಿಯೇ ಪ್ರಮುಖವಾದ ಘಟ್ಟವಾಗಿತ್ತು. ಇಡೀ ಪ್ರಪಂಚದಲ್ಲಿ ಯಾರಿಗೂ ಸಿಗದ ಅವಕಾಶ ನನಗೆ ಸಿಕ್ಕಿತ್ತು. ಹೀಗಾಗಿ ನಾನು ಯಾರ ಜೊತೆಗೂ ಸರಿಯಾಗಿ ಮಾತನಾಡದೆ ಸುಮಾರು 7 ತಿಂಗಳಾಗಿತ್ತು. ಹೀಗಾಗಿ ಮಾತನಾಡಲು ಸ್ವಲ್ಪ ಕಷ್ಟವಾಗ್ತಾ ಇದೆ. ಏಕಾಗ್ರತೆಗೆ ಎಲ್ಲಿಯೂ ತೊಂದರೆ ಆಗಬಾರ್ದು ಅಂತ ಹೊರ ಜಗತ್ತಿನ ಜೊತೆಗೆ ಸಂಬಂಧ ಕಟ್ ಮಾಡ್ಕೊಂಡಿದ್ವು. ಯಾಕಂದರೆ ಇತಿಹಾಸ ಇರುವಂತಹ ಜಾಗ, ದೇಶಾದ್ಯಂತ ಜನ ಕಾಯ್ತಾ ಇದ್ದಾರೆ. ಇದರ ಪ್ರಾಮುಖ್ಯತೆ ನನಗೆ ಗೊತ್ತಿದ್ರಿಂದ ಸಾಕಷ್ಟು ಅಧ್ಯಯನ ಮಾಡಿಕೊಂಡು ಮೂರ್ತಿ ಕೆತ್ತನೆ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಮೂರ್ತಿ ಆಯ್ಕೆಯಾಗಿರುವ ವಿಷಯ ಕಳೆದ ಡಿಸೆಂಬರ್ 29ರಂದೇ ಅರುಣ್ ಯೋಗಿರಾಜ್ ಅವರಿಗೆ ತಿಳಿದಿತ್ತಂತೆ. ಆದರೆ ಅದನ್ನು ಯಾರ ಬಳಿಯೂ ಹೇಳ್ಕೊಂಡಿರಲಿಲ್ಲ. ಇನ್ನು ಪ್ರಾಣ ಪ್ರತಿಷ್ಠಾಪನೆಗೆ ಮುನ್ನ ಫೋಟೋ ವೈರಲ್ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, 7 ತಿಂಗಳಿಂದ ಕಾಪಾಡಿಕೊಂಡು ಬಂದೆ, ಆದರೆ ಅದು ಹೇಗೆ ಫೋಟೋ ಮೂಲಕ ಹೊರಗೆ ಬಂತು ಅನ್ನೋದು ಗೊತ್ತಾಗಿಲ್ಲ. ಆದರೆ ಆ ಸಮಯದಲ್ಲಿ ಸಾಕಷ್ಟು ಬೇಸರ ಆಯಿತು. ಆದರೆ ಹಳೆಯ ಫೋಟೋ ಹಾಗೂ ಪ್ರತಿಷ್ಠಾಪನೆ ಆದ ಬಳಿಕ ರಾಮಲಲ್ಲಾನ ವಿಗ್ರಹಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ, ಅದೇ ಖುಷಿ ಎಂದಿದ್ದಾರೆ. ಇದೀಗ ಕೇಂದ್ರ ಸರ್ಕಾರದಿಂದ ಅರುಣ್ ಮತ್ತೊಂದು ಆಫರ್ ಕೂಡ ಸಿಕ್ಕಿದೆ ಅವರಿಗೆ. ಡಾಕ್ಟರ್ BR Ambedkar ಅವರ ವಿಗ್ರಹವನ್ನು ಕೆತ್ತನೆ ಮಾಡುವಂತೆ ತಿಳಿಸಲಾಗಿದೆ. ಒಟ್ಟಾರೆ ಅರುಣ್ ಯೋಗಿರಾಜ್ ಕಾರ್ಯಕ್ಕೆ ಇಡೀ ದೇಶವೇ ಹೆಮ್ಮೆ ಪಡ್ತಾ ಇದೆ. ಮೈಸೂರಿನಲ್ಲಿರುವ ಅರುಣ್ ಕುಟುಂಬಸ್ಥರ ಸಂಭ್ರಮ ಕೂಡ ದುಪ್ಪಟ್ಟಾಗಿದೆ.